ದೈತ್ಯಾಕಾರದ ಸರ್ಪದ ಬಾಯಿಗೆ ಹೊಕ್ಕ ಶ್ರೀಕೃಷ್ಣ ಮತ್ತು ಅವರ ಸ್ನೇಹಿತರಿಗೆ ಏನಾಯಿತು ಎಂಬುದನ್ನು ಈ ಕಥೆಯಲ್ಲಿ ತಿಳಿಯೋಣ. ಎಲ್ಲ ಸ್ನೇಹಿತರು ಸರ್ಪದ ಬಾಯಿಗೆ ಹೊಕ್ಕಿದ್ದರು, ಆದರೆ ಶ್ರೀಕೃಷ್ಣ ಮಾತ್ರ ಪ್ರವೇಶಿಸಲಿಲ್ಲ. ರಾಕ್ಷಸರು ಶ್ರೀಕೃಷ್ಣ ಪ್ರವೇಶಿಸುವುದಕ್ಕಾಗಿ ಕಾಯುತ್ತಿದ್ದ. ತನ್ನ ಸೋದರ ಸೋದರಿಯರನ್ನು ಕೊಂದ ಶ್ರೀಕೃಷ್ಣನನ್ನು ಬಿಟ್ಟು ಎಲ್ಲರೂ ಪ್ರವೇಶಿಸುತ್ತಾರೆ ಎಂದು ಯೋಚಿಸುತ್ತಿದ್ದ. ಎಲ್ಲ ಸ್ನೇಹಿತರ ಯೋಗಕ್ಷೇಮ ಕೃಷ್ಣನದಾಗಿತ್ತು. ಆದರೆ ತನ್ನ ಎಲ್ಲ ಸ್ನೇಹಿತರು ಬೃಂದಾವನದ ಸರ್ಪದ ಹೊಟ್ಟೆಯಲ್ಲಿ ಸೇರುವುದನ್ನು ಕಂಡಾಗ ಒಂದು ಕ್ಷಣ ಅವರು ವಿಚಲಿತರಾದರು. ನಂತರ ರಾಕ್ಷಸನನ್ನು ಕೊಲ್ಲುವುದು ಹೇಗೆ ಮತ್ತು ಹುಡುಗರನ್ನು ಕರುಗಳನ್ನು ಉಳಿಸುವುದು ಹೇಗೆ ಎಂದು ಯೋಚಿಸಲು ಪ್ರಾರಂಭಿಸಿದರು. ವಾಸ್ತವವಾಗಿ ಕೃಷ್ಣನಿಗೆ ಇದು ಸಂಬಂಧವಿಲ್ಲದಿದ್ದರೂ ಅವನು ಹೀಗೆ ಯೋಚನೆ ಮಾಡುತ್ತಿದ್ದ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ತಾನು ರಾಕ್ಷಸನ ಬಾಯನ್ನು ಪ್ರವೇಶಿಸಿದನು. ಕೃಷ್ಣನು ಸರ್ಪದ ಬಾಯಿಯೊಳಗೆ ಪ್ರವೇಶಿಸಿದಾಗ ಈ ವಿನೋದವನ್ನು ನೋಡಲು ಆಕಾಶದಲ್ಲಿ ನೆರೆದ ಮೋಡಗಳು ಅಡಗಿಕೊಂಡವು. ದೇವತೆಗಳು ಕೂಡ ತುಂಬಾ ಗಾಬರಿಗೊಂಡರು. ಶ್ರೀಕೃಷ್ಣ ಅವರು ಸಹ ರಾಕ್ಷಸನ ಬಾಯನ್ನು ಪ್ರವೇಶಿಸಿದರು ಎಂದು ತಿಳಿದು ಕಂಸನು ತುಂಬಾ ಸಂತೋಷಪಟ್ಟನು. ರಾಕ್ಷಸನು ಕೃಷ್ಣನನ್ನು ಮತ್ತು ಅವರ ಗೆಳೆಯರನ್ನು ನುಚ್ಚು ನೂರು ಮಾಡಲು ಪ್ರಯತ್ನಿಸಿದಾಗ ದೇವತೆಗಳು ಭಯಪಟ್ಟರು. ಕೃಷ್ಣನು ಕೂಡಲೇ ರಾಕ್ಷಸನ ಗಂಟಲಿನಲ್ಲಿ ತನ್ನ ದೇಹವನ್ನು ಬೆಳೆಯಲು ಪ್ರಾರಂಭಿಸಿದರು. ರಾಕ್ಷಸನಿಗೆ ದೈತ್ಯ ದೇಹವಿದ್ದರೂ ಕೃಷ್ಣನು ಬೆಳೆಯುತ್ತಾ ಹೋದನು. ಅವನು ಬೆಳೆಯುತ್ತಾ ಹೋದಂತೆ ರಾಕ್ಷಸನ ಉಸಿರುಗಟ್ಟಲು ಪ್ರಾರಂಭವಾಯಿತು. ರಭಸದಿಂದ ಬೆಳೆಯುತ್ತಾ ಹೋದಂತೆ ರಾಕ್ಷಸನ ಪ್ರಾಣವಾಯು ಯಾವ ರೀತಿಯಲ್ಲೂ ಹೊರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಕಡೆಗೆ ಅದು ಅವನ ತಲೆಯ ಚಿಪ್ಪಿನ ಮೇಲ್ಭಾಗದಲ್ಲಿ ಒಂದು ತೂತನ್ನು ಮಾಡಿಕೊಂಡು ಅದರಿಂದ ರಭಸವಾಗಿ ಹೊರಕ್ಕೆ ಹೋಯಿತು. ಹೀಗೆ ಅವನ ಪ್ರಾಣವಾಯು ಹೊರಟುಹೋಯಿತು. ರಾಕ್ಷಸನು ಸತ್ತು ಬಿದ್ದ ನಂತರ ಶ್ರೀಕೃಷ್ಣ ತನ್ನ ಅಲೌಕಿಕ ಕಣ್ಣೋಟದಿಂದಲೇ ಎಲ್ಲ ಬಾಲಕರಿಗೂ ಕರುಗಳಿಗೂ ಮತ್ತೆ ಪ್ರಜ್ಞೆ ಬರುವಂತೆ ಮಾಡಿ ಅವರೊಡನೆ ರಾಕ್ಷಸನ ಬಾಯಿಯಿಂದ ಹೊರಕ್ಕೆ ಬಂದರು. ದೇವತೆಗಳಿಗೂ ಹಿಡಿಸಲಾರದಷ್ಟು ಹರ್ಷವಾಯಿತು. ಅವರು ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ಮೇಲೆ ಹೂಗಳನ್ನು ಸುರಿಸಿ ಅವರನ್ನು ಪೂಜಿಸಿದರು. ದೇವಲೋಕದ ನಿವಾಸಿಗಳು ಅವರಿಂದ ನರ್ತಿಸಲಾರಂಭಿಸಿದರು ಮತ್ತು ಗಂಧರ್ವಲೋಕದ ನಿವಾಸಿಗಳು ಬಗೆಬಗೆಯ ಸ್ತುತಿಸಲು ಪ್ರಾರಂಭಿಸಿದರು. ಹರ್ಷದಿಂದ ನಗಾರಿಯನ್ನು ಬಾರಿಸಿದರು. ಬ್ರಾಹ್ಮಣರು ವೈದಿಕ ಸ್ತುತಿಗಳನ್ನು ಪಠಿಸಿದರು ಮತ್ತು ಪ್ರಭುವಿನ ಎಲ್ಲ ಭಕ್ತರು ಜಯ ಜಯ ದೇವೋತ್ತಮ ಪರಮಪುರುಷ ಜಯವಾಗಲಿ ಎಂದು ಘೋಷಿಸಿದರು. ಹೀಗೆ ಶ್ರೀಕೃಷ್ಣ ಪರಮಾತ್ಮ ಅವರು ಅಘಾಸುರನ ಸಂಹಾರ ಮಾಡಿದರು. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.